Cauvery ವಿರಜಾ ಸೇಯಂ ವೈಕುಂಠಂ ರಂಗಮಂದಿರಂ ಸ ವಾಸುದೇವೋ ರಂಗೇಶ ಪ್ರತ್ಯಕ್ಷಂ ಪರಮಂ ಪದಂ. ಆಸ್ತಿಕ ಮಹಾಜನಗಳೇ, 108 ದಿವ್ಯದೇಶಗಳಲ್ಲಿ ಚೋಳ ನಾಡಿನ ಪುಣ್ಯಕ್ಷೇತ್ರಗಳು ಒಟ್ಟು 40. ಆ 40ರಲ್ಲಿ ಮಾತ್ರವಲ್ಲದೆ ಇಡೀ 108 ದಿವ್ಯದೇಶಗಳಿಗೆ ಪ್ರಧಾನವಾದ ಅತ್ಯಂತ ಮುಖ್ಯವಾದ ದಿವ್ಯದೇಶದ ಬಗ್ಗೆ ಇಂದು ನಾವು ಚಿಂತಿಸೋಣ. ಅದೇ ಪೆರಿಯ Koil, ದೊಡ್ಡ ದೇಗುಲ ಎಂದು ಕರೆಯಲ್ಪಡುವ ಶ್ರೀರಂಗ. ಉಭಯ Cauvery ಯ ಮಧ್ಯದಲ್ಲಿ ಭೂಲೋಕ ವೈಕುಂಠವಾಗಿ ಪರಮಾತ್ಮನು ನೆಲೆಸಿರುವ ಅದ್ಭುತ ಕ್ಷೇತ್ರವಿದು. 108 ದಿವ್ಯದೇಶಗಳ ಬಗ್ಗೆ ಹೇಳುವಾಗ ಶ್ರೀರಂಗದಿಂದ ಆರಂಭಿಸಿ ವೈಕುಂಠದಲ್ಲಿ ಮುಕ್ತಾಯಗೊಳಿಸಬೇಕೋ ಅಥವಾ ವೈಕುಂಠದಿಂದ ಆರಂಭಿಸಿ ಶ್ರೀರಂಗದಲ್ಲಿ ಮುಕ್ತಾಯಗೊಳಿಸಬೇಕೋ ಎಂಬ ಸಂಶಯ ಬರಬಹುದು. ಆದರೆ ಮೊದಲ ತಿರುಪತಿ ಶ್ರೀರಂಗವೇ. ವೈಕುಂಠನಾಥನನ್ನು ಹಾಡದ ಆಳ್ವಾರರು ಇರಬಹುದು, ಆದರೆ ಶ್ರೀರಂಗದ ಶ್ರೀರಂಗನಾಥನನ್ನು ಹಾಡದ ಆಳ್ವಾರರೇ ಇಲ್ಲ. ಪದಿನ್ಮರ್ಪಾಡುಂ ಪೆರುಮಾಳ್ 10 ಆಳ್ವಾರರು ಹಾಡಿದ ಪರಮಾತ್ಮ ಎಂದು ಇವರಿಗೆ ಒಂದು ವಿಶೇಷ ಹೆಗ್ಗಳಿಕೆ ಇದೆ. ಎಲ್ಲ ಆಳ್ವಾರರು ಒಮ್ಮನಸ್ಸಿನಿಂದ ಭಕ್ತಿಯಿಂದ ಹಾಡಿದ ಕ್ಷೇತ್ರವಿದು. ಶ್ರೀರಂಗದ ಮಹಾತ್ಮೆಯನ್ನು ನಾವು ಆಯಾ ಸ್ಥಳ ಪುರಾಣಗಳಿಂದಲೂ ತುಲಾ Cauvery ಮಹಾತ್ಮೆಯಿಂದಲೂ ತಿಳಿದುಕೊಳ್ಳಬಹುದು. ವೈಕುಂಠದಲ್ಲಿ ಹೇಗೆ ವಿರಜಾ ನದಿ ಹರಿಯುತ್ತದೆಯೋ, ಅಲ್ಲಿ ಹೇಗೆ ಪರವಾಸುದೇವನಿದ್ದಾನೋ ಹಾಗೆಯೇ ಇಲ್ಲಿ Cauvery ಹರಿಯುತ್ತಾಳೆ. ಇಲ್ಲಿ ರಂಗನಾಥನಾಗಿ ಆ ವಾಸುದೇವನೇ ಶಯನಿಸಿದ್ದಾನೆ. ಅದಕ್ಕಾಗಿಯೇ ಇದನ್ನು PrathyakshaParamapada ಎಂದು ಕರೆಯುತ್ತೇವೆ. ಇಲ್ಲಿ ಎಲ್ಲವೂ ದೊಡ್ಡದೇ. ಪರಮಾತ್ಮ PeriyaPerumal, ದೊಡ್ಡ ಪರಮಾತ್ಮ, ತಾಯಿ PeriyaPiratti, ದೊಡ್ಡ ತಾಯಿ, ಮಂಟಪ ಪೆರಿಯ ತಿರುಮಂಟಪಂ, ಪ್ರಸಾದ ಪೆರಿಯ ಅವಸರಂ, ಉತ್ಸವ ಪೆರಿಯ ತಿರುನಾಲ್. ಈ ಪರಮಾತ್ಮ ಇಲ್ಲಿಗೆ ಹೇಗೆ ಬಂದು ನೆಲೆಸಿದನು? ಅದೊಂದು ರೋಚಕ ಇತಿಹಾಸ. ಇವರು ಇಲ್ಲಿಯೇ ಉದ್ಭವಿಸಿದವರಲ್ಲ. ತಿರುಪಾರ್ಕಡಲ್ನಲ್ಲಿ ಕ್ಷೀರಸಾಗರದಲ್ಲಿ ಒಂದು ಸುಂದರವಾದ ನೀರಿನ ಗುಳ್ಳೆಯಂತೆ ಪ್ರಣವಾಕಾರ ವಿಮಾನದೊಂದಿಗೆ ಪರಮಾತ್ಮನು ಪ್ರಕಟನಾದನು. ಅಲ್ಲಿಂದ ಬ್ರಹ್ಮದೇವನ ಸತ್ಯಲೋಕಕ್ಕೆ ತೆರಳಿ ಆರಾಧಿಸಲ್ಪಟ್ಟನು. ಸೂರ್ಯವಂಶದ ರಾಜನಾದ ಇಕ್ಷ್ವಾಕು ತನ್ನ ತಪೋಬಲದಿಂದ ಸತ್ಯಲೋಕಕ್ಕೆ ಹೋಗಿ ಬ್ರಹ್ಮನಿಂದ ಈ ಪರಮಾತ್ಮನನ್ನು ಪ್ರಾರ್ಥಿಸಿ ಪಡೆದು ಬಂದು ಅಯೋಧ್ಯೆಯ ಸರಯೂ ನದಿಯ ತೀರದಲ್ಲಿ ಪ್ರತಿಷ್ಠಾಪಿಸಿದನು. ಇಕ್ಷ್ವಾಕು, ಅಂಬರೀಷ, ಸಗರ ಮುಂತಾದ ರಾಜರು ಆರಾಧಿಸುತ್ತಾ ಬಂದ ಈ ಪರಮಾತ್ಮನನ್ನೇ ಅವತಾರ ಪುರುಷನಾದ ರಾಮಚಂದ್ರ ಮೂರ್ತಿಯೂ ಆರಾಧಿಸುತ್ತಿದ್ದನು. ರಾವಣ ವಧೆಯ ನಂತರ ವಿಭೀಷಣನಿಗೆ ಬೀಳ್ಕೊಡುವಾಗ ತನಗೆ ಅತ್ಯಂತ ಸಹಾಯವಾಗಿದ್ದ ವಿಭೀಷಣನಿಗೆ ಶ್ರೇಷ್ಠವಾದುದನ್ನು ನೀಡಬೇಕೆಂದು ಬಯಸಿದ ರಾಮನು ತಾನು ನಿತ್ಯವೂ ಆರಾಧಿಸುತ್ತಿದ್ದ ಆ ರಂಗನಾಥ ಪರಮಾತ್ಮನನ್ನೇ ವಿಮಾನ ಸಮೇತವಾಗಿ ಉಡುಗೊರೆಯಾಗಿ ನೀಡಿದನು. ವಿಭೀಷಣನು ಅದನ್ನು ಪಡೆದುಕೊಂಡು ಲಂಕೆಯ ಕಡೆಗೆ ಹಾರಿ ಬರುವಾಗ Cauvery ಯ ಸುತ್ತಮುತ್ತಲಿನ ಪರಿಸರವನ್ನು ಕಂಡು ಪರಮಾತ್ಮನು ಅಲ್ಲೇ ಇಳಿಯಲು ಬಯಸಿದನು. ಪಂಗುನಿ ಉತ್ತರ ನಕ್ಷತ್ರದ ಉತ್ಸವದ ಸಮಯ ಬಂದಿದ್ದರಿಂದ ಇಲ್ಲಿಯೇ ಉತ್ಸವವನ್ನು ಮುಗಿಸಿ ಹೋಗೋಣ ಎಂದು ವಿಭೀಷಣನು ಭಾವಿಸಿದನು. ಆದರೆ ಪರಮಾತ್ಮನು ಇಲ್ಲಿಯೇ ನಿತ್ಯವಾಗಿ ನೆಲೆಸಲು ಸಂಕಲ್ಪಿಸಿದನು.
ಆಗ ಚೋಳ ರಾಜನಾದ ಧರ್ಮವರ್ಮನು ಪ್ರಾರ್ಥಿಸಲು ವಿಭೀಷಣನಿಗಾಗಿ ತನ್ನ ಮುಖವನ್ನು ದಕ್ಷಿಣಕ್ಕೆ ಲಂಕೆಯ ಕಡೆಗೆ ತಿರುಗಿಸಿ Cauvery ಯ ಮಧ್ಯದಲ್ಲಿ ರಂಗನಾಥನಾಗಿ ಶಯನಿಸಿದನು. ಪಶ್ಚಿಮಕ್ಕೆ ತಲೆಯಿಟ್ಟು ಪೂರ್ವಕ್ಕೆ ಪಾದಚಾಚಿ ಉತ್ತರಕ್ಕೆ ಬೆನ್ನು ತೋರಿಸಿ ದಕ್ಷಿಣದ ಲಂಕೆಯ ಕಡೆಗೆ ನೋಡುತ್ತ ಎಂದು ತೊಂಡರಡಿಪ್ಪೊಡಿ ಆಳ್ವಾರರು ಹಾಡಿದಂತೆ ಇಂದು ಕೂಡ ರಂಗನಾಥನು ದಕ್ಷಿಣಾಭಿಮುಖವಾಗಿಯೇ ಸೇವೆ ನೀಡುತ್ತಿದ್ದಾನೆ. ಶ್ರೀರಂಗ ಎಂಬುದು ಕೇವಲ ದೇವಸ್ಥಾನ ಮಾತ್ರವಲ್ಲ, ಅದು ಒಂದು ಮೋಕ್ಷ ಸಾಧನ. ಆದಿಶಂಕರ ಭಗವತ್ಪಾದರು ಹೇಳುವಂತೆ ಇದಂ ರಂಗಂ, ಇದೇ ರಂಗ. ಇಲ್ಲಿ ಒಂದು ಬಾರಿ ದೇಹತ್ಯಾಗ ಮಾಡಿದರೆ ಮತ್ತೆ ಹುಟ್ಟುವುದಿಲ್ಲ, ಒಂದು ವೇಳೆ ಹುಟ್ಟಿದರೂ ಅದು ವೈಕುಂಠದಲ್ಲಿಯೇ ಇರುತ್ತದೆ. ಅಂತಹ ಮಹಿಮೆ ಉಳ್ಳ ಕ್ಷೇತ್ರವಿದು. ತಿರುಮಂಗೈ ಆಳ್ವಾರ್, ನಮ್ಮಾಳ್ವಾರ್ ಸೇರಿದಂತೆ ಎಲ್ಲರೂ ಮಂಗಳಾಶಾಸನ ಮಾಡಿದ ಕ್ಷೇತ್ರ. ತುಲಾ ಅಶ್ವಯುಜ ಮಾಸದಲ್ಲಿ Cauvery ಯಲ್ಲಿ ಸ್ನಾನ ಮಾಡುವುದು 33 ಕೋಟಿ ತೀರ್ಥಗಳಲ್ಲಿ ಸ್ನಾನ ಮಾಡುವುದಕ್ಕೆ ಸಮಾನ. ಅಂತಹ ಮಹಿಮೆ Cauvery ಗೆ ಏಕೆ ಬಂದಿತು? ಗಂಗೆಗಿಂತ ತಾನು ಶ್ರೇಷ್ಠಳು ಎಂದು ತೋರಿಸಬೇಕೆಂದು Cauvery ತಪಸ್ಸು ಮಾಡಲು ನೀನು ರಂಗನಾಥನ ಪಾದಗಳನ್ನು ಸ್ಪರ್ಶಿಸುತ್ತಾ ಹರಿಯುವುದರಿಂದ ಗಂಗೆಗಿಂತಲೂ ಪವಿತ್ರಳಾಗುವೆ ಎಂದು ವರಪಡೆದಳು. ಅದಕ್ಕಾಗಿಯೇ ತಣ್ಣೀರ್ ಪೊನ್ನಿತ್ತಿರೈಕೈಯಾಲ್ ಅಡಿವರುಡ ಪಳ್ಳಿಕೊಳ್ಳುಂ ಬಂಗಾರದ Cauvery ಯ ಅಲೆಗಳೆಂಬ ಕೈಗಳಿಂದ ಪಾದಗಳನ್ನು ಮೃದುವಾಗಿ ಒತ್ತಿಸಿಕೊಳ್ಳುತ್ತಾ ಶಯನಿಸಿರುವನು ಎಂದು ಕೊಂಡಾಡುತ್ತೇವೆ. ಇಂದು ನಾವು ಕಾಣುವ ಶ್ರೀರಂಗ ದೇಗುಲದ ಆಡಳಿತವನ್ನು ವ್ಯವಸ್ಥಿತಗೊಳಿಸಿದವರು ಭಗವದ್ ರಾಮಾನುಜಾಚಾರ್ಯರು. 1000 ವರ್ಷಗಳು ಕಳೆದರೂ ಅವರು ರೂಪಿಸಿದ ನಿಯಮದಂತೆಯೇ ಇಂದಿಗೂ ಆಡಳಿತ ನಡೆಯುತ್ತಿದೆ. ನಂಪೆರುಮಾಳ್ ಎಂದು ಕರೆಯಲ್ಪಡುವ ಉತ್ಸವ ಮೂರ್ತಿಯ ಸುಂದರವಾದ ನಡಿಗೆ, ಗಜಗತಿ, ಸಿಂಹಗತಿ ಎಂದು ಅನೇಕ ನಡಿಗೆಗಳನ್ನು ದರ್ಶಿಸುವುದೇ ಒಂದು ಭಾಗ್ಯ. 14ನೇ ಶತಮಾನದಲ್ಲಿ ಅನ್ಯಧರ್ಮೀಯರ ಆಕ್ರಮಣದ ಸಮಯದಲ್ಲಿ ಈ ಪರಮಾತ್ಮನು 48 ವರ್ಷಗಳ ಕಾಲ ವಿವಿಧ ಸ್ಥಳಗಳಿಗೆ ಸಂಚರಿಸಿ ಕೊನೆಯಲ್ಲಿ ತಿರುಪತಿಯ ರಂಗಮಂಟಪದಲ್ಲಿ ನೆಲೆಸಿದ್ದು, ನಂತರ ಜಿಂಜಿ ಮಾರ್ಗವಾಗಿ ಮತ್ತೆ ಶ್ರೀರಂಗಕ್ಕೆ ಬಂದು ಸೇರಿದರು. ಅಳಗಿಯ ಮಣವಾಳನಾಗಿ ರಂಗನಾಚಿಯಾರ್ ಮತ್ತು ಚೇರುಕುಲವಲ್ಲಿ ನಾಚಿಯಾರ್ ಅವರೊಂದಿಗೆ ಸೇವೆ ನೀಡುವ ಆ ಪರಮಾತ್ಮನನ್ನು ಪ್ರತಿದಿನ ನಾವು ಎದ್ದ ತಕ್ಷಣ ಅವರು ನೆಲೆಸಿರುವ ದಿಕ್ಕಿನ ಕಡೆಗೆ ಕೈಮುಗಿದು ನಮಸ್ಕರಿಸುವುದೇ ದೊಡ್ಡ ಪುಣ್ಯ. ಇಂತಹ ಮಹಿಮೆ ಉಳ್ಳ ಶ್ರೀರಂಗದ ಬಗ್ಗೆ ಚಿಂತಿಸಿದ ನಂತರ ಮುಂದೆ ಇದಕ್ಕೆ ಸಂಬಂಧಿಸಿದ ಮತ್ತೊಂದು ಕ್ಷೇತ್ರದ ಬಗ್ಗೆ ತಿಳಿಯೋಣ.